ಹಾ, ಆರಾಮೈತಿ ಎ ಸಿ ರೂಮ್, ಮಸ್ತ್ ಕುಶನ್ ಚೇರ್. ಲಾ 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 ಲಾ. ಮಸ್ತ್ ಮಸ್ತ್. ಹಾ, ಸಾಲಿಗೆ ಹೆಂಗ ರೊಕ್ಕ ಬಂದ ಬರ್ತಿರ್ತತಿ, ಅದ್ರದ್ದು ಇದ್ರದ್ದು ಇದ್ರದ್ದು ಅದ್ರದ್ದು ಅಂತ ಹೇಳಿ ಅಷ್ಟುನು ಉಡಾಯಿಸ್ಬಿಡ್ದೆ. ಆ ಅಂದಂಗ ಇನ್ನೊಂದು ಐಡಿಯಾ ಬಂತು. ಏನಂದ್ರ ಆ, ಸಾಲಿ ಹುಡುಗರ್ದೆಲ್ಲ ಫೀಸ್ ಏರಿಸ್ಬಿಡುನಂತೆ. ಅದಿಲ್ಲ, ರೊಕ್ಕನ ರೊಕ್ಕ. ತಡಿ, ಪ್ಯೂನ್ ಕರಿತೀನಿ. ಓಯ್ ಪ್ಯೂನ, ಪ್ಯೂನ.
ಏನ್ರಿ ಸರ್?
ಹಾ ಹಾ, ಹೆಂಗೈತಿ ಹೊಸ ಪ್ರಿನ್ಸಿಪಾಲ್ದು?
ಚಲೋನ ಇಲ್ರಿ, ನಮಗ ಹಳೆ ಪ್ರಿನ್ಸಿಪಲ್ ಚಲೋ ಇದ್ದರಿ.
ಓಯ್, ಯಾಕ ಹಳೆ ಪ್ರಿನ್ಸಿಪಾಲ್ದ ಏನಾರ ಸುದ್ದಿ ತೆಗದಿ ನೋಡ್ ಮತ್ತ. ಏನ ಈಗ ಇಡೀ ಸ್ಕೂಲ್ ನಮ್ಮ ಅಂಡರ್ನ್ಯಾಗ ಐತಿ, ತಿಳ್ಕೊ ಇದನ್ನ.
ನೀವ್ ಏನಾರ ಮಾಡ್ಕೊರಿ ಸರ, ನಾನು ಕೆಲಸ ಬಿಟ್ಟು ಹೊಂಟಿದ್ದೆ ರೀ. ನನ್ನ ಯಾಕೆ ಇಟ್ಕೊಂಡಿರಿ ನೀವು ಕೆಲ್ಸಕ್ಕೆ?
ಹಾ, ಮತ್ತೆ ಇಲ್ಲಿ ಪ್ಯೂನ್ ಕೆಲಸ ಯಾರು ಮಾಡ್ತಾರ?
ಕರ್ಕೋಬೇಕ್ರಿ ಯಾರನ್ನಾರ.
ಬೇಕಾಗಿಲ್ಲ. ಯಾಕೆ ಹೇಳ, ಎಲ್ಲಾರನು ಕಳ್ಸಿದ್ರ ಇಲ್ಲಿ ಏನ ಎಂತ ಹಳೇದ ಏನ ಗೊತ್ತಾಗಂಗಿಲ್ಲಲ್ಲ ನಮಗ್ ಸುದ್ದಿ. ಹಂಗಾಗಿ ನಿನ್ನ ಇಟ್ಕೊಂಡಿವ್ ನಾವು. ಹಳೇದ ವಿಚಾರ ಎಲ್ಲ ನಿನಗೆ ಗೊತ್ತಿರ್ತೈತಿ, ಯಾವ ಕ್ಲಾಸ್ನಾಗ ಏನು ಎಂತ ಹೆಂಗ ಏನು ಎಲ್ಲಿ ಯಾವ ಫೈಲ್ ಏನು ಏನು ಎಂತ ಏನು ಎಲ್ಲ ನಿನಗೆ ಗೊತ್ತಿರ್ತೈತಿ.
ನೋಡ್ರಿ ಸರ, ನಾವು ಮೊದ್ಲಿನ ಪ್ರಿನ್ಸಿಪಲ್ ಇದ್ರಲ್ರಿ, ಅವ್ರು ನಿದ್ದಿನ ಮಾಡ್ಲಿರಿ ಇಪ್ಪತ್ನಾಲ್ಕು ತಾಸು. ಆದ್ರ ಚಲೋ ಇದ್ರಿ, ಮೋಸ ಇದ್ದಿದ್ದಿಲ್ರಿ ಅವ್ರು. ನೀವು ಮೋಸ ಮಾಡಿ ಈ ಸಾಲಿ ಕಸ್ಕೊಂಡಿರಿ. ಈಗ ನಿಮ್ಮ ಕೈಯಾಗ ನಾ ಹೆಂಗೆ ಕೆಲಸ ಮಾಡ್ಲಿರಿ? ನನಗೆ ಹೆಂಗೆ ಮನಸ್ಸು ಬರ್ತೈತಿ ನಿಮ್ಮ ಕೈಯಾಗ ಕೆಲಸ ಮಾಡಕ್ಕೆ?
ಇಲ್ಲೋಡು, ನಮ್ಮ ಕೈಯಾಂದ ನೀ ಕೆಲಸ ಕೇಳಲಿಲ್ಲ ಅಂದ್ರ ಕತಿ ಬ್ಯಾರೆ ಕತ್ಯಾ ನಿಂದ, ತಿಳ್ಕೊ. ಏನೇ ಬೇಕಾರೆ ಇನ್ನೂ ಒಂದ್ ಎರಡ್ ಸಾವಿರ ರೂಪಾಯಿ ಪಗಾರ ಏರಿಸ್ತೀವಿ. ಏನೇ ನಿಂದ ಎಷ್ಟಿತ್ತು ಪಗಾರ ಮೊದಲೇ?
ನಂದ ಎಂಟು ಸಾವಿರ ರೂಪಾಯಿ ಐತ್ರಿ.
ಹತ್ತು ಸಾವಿರ ರೂಪಾಯಿ ತಗೋ ಈಗ. ನಾವ್ ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಾಡಿರ್ಬೇಕು ನೀ. ಏನೇ ಏನೇ ಆಮೇಲೆ ಇಲ್ಲಿದು ಒಳಗಿನ ಹಕೀಕತ್ ಮಾತ್ರ ಹೊರಗೆ ಹೇಳೋಂಗಿಲ್ಲ, ಈಗ ಹೇಳಾಕತ್ತ ನಿನಗ.
ನೋಡ್ರಿ ಸರ, ಅಂತಾದ ಬುದ್ಧಿ ದುರ್ಬುದ್ಧಿ ನನ್ನ ಕಡೆ ಇಲ್ಲ ಏನ್ರಿ. ಒಂದ್ ಕಡೆ ಕೆಲ್ಸಕ್ಕೆ ಸೇರಿ ಅಂದ್ರೆ ನ್ಯಾಯವಾಗಿ ಕೆಲಸ ಮಾಡ್ತೇವೆ ನಾವು, ತಿಳ್ಕೊಂಬಿಡ್ರಿ ನೀವು. ಆದ್ರೆ ನಿಮ್ಮ ಕೈ ಕೆಳಗೆ ಕೆಲಸ ಮಾಡಕ್ ನನಗೆ ಇಷ್ಟನ ಆಗವಲ್ರಿ. ಯಾಕಂದ್ರೆ ನೀವು ಮಾಡಕತ್ತಿದ್ದಿಲ್ಲ ಅನ್ಯಾಯ. ಅನ್ಯಾಯ ಮಾಡೋರಿಗೆ ನಾನು ಸಹಾಯ ಮಾಡ್ದಂಗೆ ಆಗ್ಬಿಡ್ತೈತ್ರಿ. ಅದ್ರ ಸಂಬಂಧ ರೀ ನನಗೆ ಮನ್ಸಿಗೆ ಇಲ್ರಿ. ಕೆಲಸ ಬಿಟ್ಟು ಹೋಗ್ಬೇಕಂದ್ರೆ ನೀವು ಬಿಡವಲ್ರಿ. ನಾ ಏನ್ ಮಾಡ್ಬೇಕು ಅನ್ನೋದ ನನಗೆ ಗೊತ್ತಾವಲ್ರಿ.
ಇಲ್ಲೋಡಿಲ್ಲ ನಿಂದ ಆಮೇಲೆ ಇಟ್ಕೋ ಎಲ್ಲ ಪುರಾಣ. ಏನ ಹುಡುಗರ್ದು ಫೀಸ್ ಎಷ್ಟು ತಗೊಂತಿದ್ರು ಒಬ್ಬೊಬ್ಬರಿಗೆ?
ಒಬ್ಬೊಬ್ಬರಿಗೆ ಅಂದ್ರಿ ಹದಿನೈದು ಸಾವಿರ ರೂಪಾಯಿ ತೊಗೊಂತಿದ್ರನ್ರಿ ವರ್ಷಕ್ಕೆ.
ಏನು ಒಬ್ಬೊಬ್ಬರಿಗೆ ಹದಿನೈದು ಸಾವಿರ ಅಷ್ಟೇ?
ಹೌದ್ರಿ ಸರ, ಎಲ್ಲ ಮಿಡಲ್ ಕ್ಲಾಸ್ ಮಂದಿ ಬರ್ತಾರ್ರಿ ಇಲ್ಲಿ, ಅವ್ರಿಗೆ ಅಷ್ಟೇ ಆಕತ್ರಿ ಫೀಸ್ ಕೊಡಾಕ. ಹಂಗಾಗಿ ನಾವು ಅಷ್ಟೇ ಇಟ್ಟಾರ್ರಿ ಸ ಅಂದ್ರೆ ನಾವಲ್ರಿ, ಪ್ರಿನ್ಸಿಪಲ್ ಸರ್ ಅಷ್ಟೇ ಇಟ್ಟಿದ್ರಿ.
ಈಗ ಹದಿನೈದು ಸಾವಿರ ಅಂದ್ರ ನಮಗೆ ಭಾಳ ಕಡಿಮೆ ಬಿತ್ತು. ಮೂವತ್ತು ಸಾವಿರ ರೂಪಾಯಿ ಏರಿಸ್ಬಿಡ್ತೇನೆ ನಾನು ಒಬ್ಬೊಬ್ಬರು ಸ್ಟೂಡೆಂಟಿಗೆ ಫೀಸ್.
ಏನ್ರಿ ಸರ, ಮೂವತ್ತು ಸಾವಿರ ರೀ? ಏ ಭಾಳ ಮೋಸ ಆತ್ರಿ ಸರ. ಅಷ್ಟಷ್ಟು ಮೂವತ್ತು ಸಾವಿರ ಅಂದ್ರೆ ಯಾವ ಹುಡುಗರು ಕೊಡಂಗಿಲ್ರಿ ಫೀಸ್, ಬಿಟ್ಟು ಹೊಕ್ಕಾರ ನೋಡ್ರಿ ಸಾಲಿ.
ಗೊತ್ತೈತಿ ನನಗೂ ಕೊಡುದಿಲ್ಲ ಅಂತ ಹೇಳಿ. ಅವ್ರಿಗೊಂದು ಏನಾರ ಟ್ರಿಕ್ಸ್ ಯೂಸ್ ಮಾಡ್ತೇನೆ ನಾನು, ಅವ್ರು ಕೊಡಬೇಕಾ ಹಂಗೆ ಮಾಡೇ ಮಾಡ್ತೇನೆ ನಾನು. ನೀ ಸುಮ್ಮನೆ ಇರಕ್ ಕಲ್ಕೋ.
ಸರ, ಸಾಲಿ ಬಿಟ್ಟ ಹೊಕ್ಕಾರ್ರಿ ಅವ್ರು.
ಒರಿಜಿನಲ್ ಡಾಕ್ಯುಮೆಂಟ್ಸ್ ನಮ್ಮ ಕಡೆನೇ ಅದಾವ. ಏನೇ ಬ್ಯಾರೆ ಕಡೆ ಕೊಡಾಕ, ಬ್ಯಾರೆ ಕಡೆ ಸಾಲಿಗೆ ಹಚ್ಚಾಕ ಒರಿಜಿನಲ್ ಡಾಕ್ಯುಮೆಂಟ್ಸ್ ಬೇಕಲ್ಲ, ನಾವು ಕೊಡಂಗಿಲ್ಲ. ಹಂಗಾದ್ರ ಎಷ್ಟೊತ್ತಿದ್ರು ನಮ್ಮ ಸಾಲೆ ಕಲಿಯಬೇಕ.
ಹೌದಿಲ್ಲ? ಅಂದ್ರ ನಾವು ಕೇಳಿದ ಫೀಸ್ ಅವ್ರು ಕೊಡಬೇಕ. ಹಂಗೆ ಮಾಡ್ತೇನೆ ನೋಡು. ಆಮೇಲೆ ಅಡ್ಮಿಷನ್ ಅಂತೂ ಎಲ್ಲ ಸಾಲ್ಯಾಗೂ ಆಗಿರ್ತಾವ ಈಗ. ಯಾರು ಬ್ಯಾರೆ ಸಾಲ್ಯಾಗ ತಗೋದಿಲ್ಲ. ಎಷ್ಟೊತ್ತಿದ್ರು ಇದ ಸಾಲ್ಯಾಗ ಕಲಿಬೇಕವ್ರು. ಏನ್ ಮಾಡಕ್ ಬರಂಗಿಲ್ಲ ಪೇರೆಂಟ್ಸಿಗೆ. ನಾವು ಹೇಳಿದ ಮಾತು ಅವ್ರು ಕೇಳಬೇಕ. ಹೋಗ್ ಹೋಗ್, ನನಗೆ ಮಸ್ತ್ ಒಂದು ಕಡಕ್ ಚಾ ತೊಂಬ.
ಯಪ್ಪ, ಏನು ಡೇಂಜರ್ ಅದಾನೋ ಮರ ಇವ. ತೂ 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 ತೂ, ಹಳ್ಳ ಹಿಡಿಸ್ತಾನೋ ಮರ ಇವ, ಸಾಲಿನ ಹಳ್ಳ ಹಿಡಿಸ್ತಾನಿವ.
ಲಾಲ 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 ಲಾಲ.
ಇದಕ್ಕೊಂದು ಏನಾರ ಮಾಡಬೇಕ, ಪರಿಹಾರ ಮಾಡಬೇಕ ಇದಕ್ಕೆ. ಅಂದ್ರನ ಬಗ್ಗತಾರ ಇವ್ರು. ಇವ್ರನ್ನ ಬಗ್ಸಬೇಕ. ಇಲ್ಲ ಅಂದ್ರೆ ಇಂಥವ್ರಿಗೆ ಸಡ್ಲು ಬಿಟ್ರೆ ಮುಗಿದು ಹೋತು. ಇಡೀ ಸಾಲಿ ಎಲ್ಲ, ಇಡೀ ದೇಶನ ಹಾಳು ಮಾಡ್ತಾರೆ ಇವ್ರು. ಅಯ್ಯಯ್ಯ, ಇವ್ರೇನ್ಲಿ ಸಾಲಿ ಕಲ್ಸೋದ್ ಬಿಟ್ಟು ಪಾಠ ಹೇಳೋದ್ ಬಿಟ್ಟು ಮಕ್ಕೊಂಡಾರಲ್ಲೇ ಇಲ್ಲಿ ಗಿಡದ ಬುಡಕ್ಕೆ.
ಅಲ್ಲೇ ಅವ್ರ ಕರೆ ಕರ್ನ ಸರ್ಗಳಾಗಿದ್ರ ಅವ್ರ ಯಾಕೆ ಹಂಗ್ ಮಾಡಕ್ ಹೋಗಿದ್ರು? ಮೊದ್ಲ ರೌಡಿಗಳು ಇವ್ರು. ರೌಡಿಗಳು ಮತ್ತೆ ಮಕ್ಕೊಂಡಾರ ಅವ್ರ ಗಿಡದ ಬುಡಕ್ಕೆ.
ಲೇ, ಇವ್ರು ಹಿಂಗ್ ಮಾಡಿದ್ರ ಮುಗಿದೋತ್ಲೇ ಕತಿ ನಮ್ದು.
ಅದ ಅಂತಾನೆ, ಇವ್ರು ನಮಗ್ ಸಾಲಿ ಕಲ್ಸಿದ್ರ ಮುಗ್ದೋತ್ಲೆ. ಅವ್ರ ನಾವು ಏನ್ ಉದ್ಧಾರ ಆಗಂಗಿಲ್ಲ. ಏನ್ ಉದ್ಧಾರ ಆಕ್ಕೇವಂದ್ರ, ಏನಾಗ್ತದೆ ಏನಕ್ಕೇವಂದ್ರ, ಒಂದ್ ಅಂಗಡಿ ಇಟ್ಕೊಂಡಿ, ಒಂದ್ ದನ ಕಾಯಕ್ ಹೋದ್ನಿ, ಒಂದ್ ಗ್ಯಾರೇಜ್ ಇಟ್ಕೊಂಡಿ, ಒಂದ್ ಟೈರ್ ಪಂಚರ್ ಮಾ ಟೈರ್ ಟೈರ್ ತಿಕ್ಸುದು, ಆಮೇಲೆ ಕಾರ್ ವಾಶ್ ಮಾಡೋದು ಅಂಗಡಿ ಇರ್ತಾವಲ್ಲ, ಅಂತದ್ರಾಗ ಕೆಲಸ ಸಿಗ್ತಾವ ನಮಗ. ನೌಕರಿ ಅಂತ ಸಿಗಕ್ ಸಾಧ್ಯನೇ ಇಲ್ಲ.
ಲೇ, ಹೆಂಗ್ ಲೇ ಮಾಡುದೀಗ? ಲೇ, ಮನ್ಯಾಗ ನಮ್ಮ ನಮ್ಮ ಪೇರೆಂಟ್ಸಿಗೆ ಹೇಳಬೇಕಲ್ಲಿ ನಾವು ಹೇಳಬೇಕ. ಸುಮ್ಮನಿದ್ರ ನಡೀದಿಲ್ಲೇ. ಪಾಪ ನಮ್ಮ ಮನ್ಯಾನವ್ರಿಗೆ ಗೊತ್ತೇ ಇಲ್ಲ, ಚಲೋ ತಂಗ ಪಾಠ ಮಾಡಕತ್ತಾರ ಏನ, ನಮ್ಮ ಹುಡುಗರು ಕಲಿತ್ ಕಲಿತ್ ಚಂದಾಗಿ ಕಲಿತ್ ಬರಕತ್ತಾವ ಅಂತ ತಿಳ್ಕೊಂಬಿಟ್ಟಾರ. ಇಲ್ಲಿ ನೋಡಿದ್ರಿ ಇವ್ರು ಗಿಡದ ಬುಡಕ್ ಬಂದ್ ಬಂದ್ ಮಕ್ಕೊಂಡಾರ ಇವ್ರು.
ಅದಂತಾನೆ ಗಿಡದ ಬುಡಕ್ ಬಂದ್ ಮಕ್ಕಳದಾಗಿದ ಮಕ್ಕಳದಿದ್ರ ಸಾಲಿ ಯಾಕ ಸಾಲ್ಯಾಗ ಯಾಕ ಪಾಠ ಮಾಡಕ್ ಬರ್ಬೇಕಪ್ಪ? ಹೌದಿಲ್ಲ, ಸಾಲ್ಯಾಗ ಯಾಕ ಸಾಲಿ ಯಾಕೆ ತಗೋಬೇಕು? ನಮ್ದು ಸಾಲಿ ಎಲ್ಲ ತಾವ ವಶ ಮಾಡ್ಕೊಂಡಾರ. ವಶ ಮಾಡ್ಕೊಂಡ್ ನಮ್ ಸರ್ಗಳನ್ನೆಲ್ಲ ಓಡಿಸಿ ಆ ತಾವರ ಚಂದ ಪಾಠ ಹೇಳ್ಕೊಡಕತ್ತಾರನ, ಅದು ಇಲ್ಲ, ಮಕ್ಕೊಂಡಾರಿಲ್ಲ ಆರಾಮ.
ಏ ಹುಡುಗ್ರೆ, ಇಲ್ಲದ್ರಿ ನೀವು?
ಹೌದ್ರಿ. ಆ, ಯಾಕೆ ಏನಾತ್ರಿ?
ಅಯ್ಯ, ಇವ್ರೇನ್ ಇಲ್ಲಿ ಮಕ್ಕೊಂಡಾರಲ್ಲ ಇವ್ರು?
ಆ ಅವ್ರನ್ನ ನೋಡಕ್ ಬಂದೇರಿ. ಅಲ್ಲಿ ಕ್ಲಾಸ್ನಾಗ ಕ್ಲಾಸ್ ಖಾಲಿ ಐತ್ರಿ, ಯಾರು ಪಾಠ ಮಾಡೋರಿಲ್ಲ. ಎಲ್ಲಿ ಹೋದ್ರಿ ಇವ್ರು ಪಾಠ ಮಾಡೋರು ಸರ್ ಅಂತ ಬಂದ್ ಹುಡ್ಕೋ ಅಂತ ಬಂದ್ರಿ. ಇಲ್ಲಿ ಕಟ್ಟಿ ಹಿಡಿದು ಮಕ್ಕೊಂಡಾರಿ ಇಬ್ರು ಗಿಡದ ಬುಡಕ ಆರಾಮ. ಹಿಂಗ್ ಮಾಡಿದ್ರೆ ಮುಗಿದೋತ್ರಿ, ನಮ್ ಸಾಲಿ ಉದ್ಧಾರ ಆದಂಗೆ. ಇದಕ್ಕೆ ಏನಾರ ಒಂದು ಅಣ್ಣ ಏನಾರ ಒಂದು ಕಂಡು ಹಿಡಿಯಬೇಕಾರಿ ಪ- ಪರಿಹಾರ.
ನಾನು ಅದನ್ನ ಹೇಳಕ್ ಬಂದೆ ನಿಮಗೆ. ಏನು ಹೇಳು, ಅಲ್ಲಿ ಪ್ರಿನ್ಸಿಪಲ್ ಸರ್, ಅವ ಪ್ರಿನ್ಸಿಪಲ್ ಆಗ್ಯಾನಲ್ಲ ಈಗ ಹೊಸದಾಗಿ, ಅವ ಏನು ಮಾಡಕತ್ತಾನ? ಆರಾಮ ಕಾಲ್ ಚಾಚ್ಕೊಂಡು ಕೈ ಮ್ಯಾಗ ಎಬ್ಬಿಸ್ಕೊಂಡು ಮಕ್ಕೊಂಡನಲ್ಲಿ ಇದ್ರಾಗ ಚೇರ್ ಮ್ಯಾಗ.
ಏನೋ ಹೌದ್ರಿ?
ಅಲ್ಲ, ಮೊದ್ಲಿನ ಪ್ರಿನ್ಸಿಪಲ್ ಮಕ್ಕೋತಿದ್ರು ಬಿಡ್ರಿ, ಆದ್ರ ಮೋಸ ಕಪಟ ಇದ್ದಿದ್ದಿಲ್ರಿ ಅವ್ರು. ಹ್ಞೂ ಮರೆ, ಇವ್ರು ಈಗ ಇವ ಏನು ಹೇಳಕತ್ತಾನ ಗೊತ್ತಾನ? ಇವ್ ಹೊಸ್ದಾಗಿ ಬಂದವ ಪ್ರಿನ್ಸಿಪಲ್. ಈಗ ನಿಮ್ಗೆ ಹದಿನೈದು ಸಾವಿರ ರೂಪಾಯಿ ಫೀಸ್ ಇತ್ತಿಲ್ಲ, ಮೂವತ್ತು ಸಾವಿರ ರೂಪಾಯಿ ಮಾಡೋನು, ರೊಕ್ಕ ಹೊಡ್ಕೊಳ್ಳೋಣ, ಹದಿನೈದು ಹದಿನೈದು ಸಾವಿರ ರೂಪಾಯಿ ರೊಕ್ಕ ಹೊಡ್ಕೊಳ್ಳೋಣ ಅಂತ ಹೇಳಿ ಮಾ ಪ್ಲ್ಯಾನ್ ಮಾಡ್ಯಾನ.
ಏನೋ ಹೌದಾ ಅಣ್ಣ?
ಹ್ಞೂ, ಏನು ಮಾಡೋನು? ಮೊದಲ ನೀವು ನಿಮ್ಮ ನಿಮ್ಮ ಮನೆಗೆ ಹೋಗಿ ನಿಮ್ಮ ನಿಮ್ಮ ಪೇರೆಂಟ್ಸಿಗೆ ಹೇಳ್ಬಿಡ್ರಿ. ಏನು ಪೊಲೀಸ್ ಕಂಪ್ಲೇಂಟು ಕೊಟ್ರು ಇದು ಕೆಲಸ ಆಗಂಗಿಲ್ಲ ಅಂತ ಹೇಳ್ಯಾರ. ಅದ್ರ ಆದ್ರೆ ಹೆಂಗಾರ ಪ್ಲ್ಯಾನ್ ಮಾಡಿ ಪೊಲೀಸರ ಕಡೆಯಿಂದ ಸಿಗಿಸಬೇಕಾ ಇದನ್ನ. ಅದು ನಿಮ್ಮ ಕೈಯಿಂದ ಅಷ್ಟ ಸಾಧ್ಯ. ಹಾಗಾಗಿ ನಿಮ್ಮನ್ನ ಬೆಟ್ಟೆಗಕ್ಕೆ ಬಂದೆ ನಾನು. ಏನು ನಾನು ಹೊಕ್ಕೇನಿ. ಅವ್ರು ಮತ್ತೆ ಎದ್ಗಿದ್ದಾರ ಕೇಳಿಸ್ಕೊಳದ್ರಾಗ ಎದ್ದು ಬಡ ಬಡ ನಾವು ನಮ್ಮ ಕೆಲಸ ಮುಗಿಸ್ಕೋಬೇಕು. ಏನು ಮಕ್ಕಳು ಬೇಕಾದ್ರೆ ಗಿಡದ ಬುಡಕ. ಏನು ಇನ್ನೆಷ್ಟು ದಿನ ಮಕ್ಕೊಂತಾರ? ತಮ್ದು ಬಂಡವಾಳ ಬೈಲಾತಂದ್ರೆ ಎದ್ದು ಹೊಕ್ಕಾರ ಕಡೆ ಕಂಬಿ ಅನಿಸ್ತಾರ.
ನೀ ಹೇಳೋದು ಕರೆಕ್ಟ್ ಐತಣ್ಣ, ಅಷ್ಟ ಮಾಡೋಣ. ನಮ್ಮ ಮನ್ಯಾಗ ನಮ್ಮ ನಮ್ಮ ಪೇರೆಂಟ್ಸ್ ಹೇಳೇ ಬಿಡುಣ.
ಆತ್ ತಗೋ, ನಾ ಹೋಗಿರ್ತೀನಿ. ಬರ್ರಿ ನೀವು. ಒಟ್ಟು ಏನಾರ ಮಾಡ್ರಿ ನೀವು, ಒಟ್ಟು ಏನಾರ ಮಾಡಬೇಕು ನೀವು. ನಾನು ನನ್ನ ಒಬ್ಬನ ಕಡೆಯಿಂದನ ಆಗಂಗಿಲ್ಲ ಇದು ಕೆಲಸ.
ನೀ ತಲೆ ಕೆಡ್ಸ್ಕೋಬೇಡ ಅಣ್ಣ, ನಾವು ಮಾಡ್ತೇವೆ.
ಆತ್ ತಗೋ, ಬರ್ತೀನಿ ನಾನು.
ಆತ್ ತಗೋ ಅಣ್ಣ. ನಡ್ಲೆ, ಮನೆಗೆ ಹೋಗಿ ಹೇಳೇ ಬಿಡೋಣಂತ ಇವತ್ತ.
ಹಾಂ, ಅಷ್ಟ ಮಾಡೋಣ.